ಹರಿ ಓಂ ಎಲ್ಲರಿಗೂ ನಮಸ್ಕಾರ. ನಾವು ದೇವಿ ಭಾಗವತವನ್ನು ಓದ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಇದನ್ನು ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಒಂದು ಸ್ವಲ್ಪ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಗಳನ್ನು ಹಾಕಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತೀನಿ. ಇದರಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ ನನಗೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನಾವು ನಿನ್ನೆವರೆಗೂ ವಿಷ್ಣುವಿಗೆ ಹಯಗ್ರೀವ ಅವತಾರ ಹೇಗಾಯಿತು, ಹಯಗ್ರೀವನೆಂಬ ರಾಕ್ಷಸನಿಗೆ ವಿಷ್ಣುವಿನ ಹಯಗ್ರೀವ ಅವತಾರ ಹೇಗೆ ಸಂಹಾರ ಮಾಡಿತು ಎಂಬ ಕಥೆಯನ್ನು ನೋಡಿದೆವು. ಇಲ್ಲಿಗೆ ಐದನೇ ಅಧ್ಯಾಯ ಮುಕ್ತಾಯವಾಗಿತ್ತು. ಈಗ ಅದರ ಮುಂದಿನ ಭಾಗ ತ್ರಿವಿಧ ಸಾಹಿತ್ಯ ಮತ್ತು ತ್ರಿವಿಧ ಶ್ರವಣದ ವಿವೇಚನೆ ಮಾಡುತ್ತಾ ಪುರಾಣದ ಶ್ರೇಷ್ಠತೆಯ ಪ್ರತಿಪಾದನೆ, ಮಧುಕೈಟಭರಿಗೆ ದೇವಿಯ ವರದಾನ, ಭಗವಾನ್ ವಿಷ್ಣು ಯೋಗನಿದ್ರೆಗೆ ಅಧೀನವಾಗುವುದು, ಬ್ರಹ್ಮದೇವರಿಂದ ದೇವಿಯ ಸ್ತುತಿ ಮತ್ತು ಭಗವಾನ್ ವಿಷ್ಣು ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುವುದು. ಈ ಎಲ್ಲ ವಿಷಯಗಳನ್ನು ಇಂದಿನ ದೇವಿ ಭಾಗವತದಲ್ಲಿ ನೋಡಿ ತಿಳ್ಕೊಳ್ಳೋಣ. ಇನ್ನೊಮ್ಮೆ ಹರಿ ಓಂ ಎಲ್ಲರಿಗೂ ನಮಸ್ಕಾರ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಋಷಿಗಳು ಕೇಳಿದರು, ಸೌಮ್ಯನೇ, ಸರ್ವತ್ರ ಜಲವೇ ಜಲವು ತುಂಬಿದ್ದಾಗ ಮಧು ಮತ್ತು ಕೈಟಭರೊಂದಿಗೆ ಭಗವಾನ್ ವಿಷ್ಣುವಿನ ಕದನವೇರ್ಪಟ್ಟು ಐದು ಸಾವಿರ ವರ್ಷಗಳವರೆಗೆ ನಡೆಯುತ್ತಾ ಇತ್ತು ಎಂದು ಈಗ ತಾನೇ ನಿಮ್ಮ ಮುಖಾರವಿಂದದಿಂದ ಕೇಳಿದೆವು. ಅತ್ಯಂತ ಪರಾಕ್ರಮಿಯಾದ, ಯಾವ ರೀತಿಯಿಂದಲೂ ಸೋಲದಿರುವ ಹಾಗೂ ದೇವತೆಗಳಿಂದಲೂ ಗೆಲ್ಲಲಾರದ ಆ ದಾನವರು ಏಕಾರ್ಣವ ಜಲದಲ್ಲಿ ಹೇಗೆ ಉತ್ಪನ್ನರಾದರು? ಮಹಾಪ್ರಾಜ್ಞರೇ, ಆ ದಾನವರು ಏ ಏಕೆ ಉತ್ಪನ್ನರಾದರು ಮತ್ತು ಯಾವ ಕಾರಣದಿಂದ ಭಗವಾನ ಭಗವಂತನು ಅವರ ಜೀವನ ಲೀಲೆಯನ್ನು ಮುಳುಗಿಸಿ ಮುಗಿಸಿದನು? ಇದನ್ನು ತಿಳಿಸುವ ಕೃಪೆ ಮಾಡಬೇಕು. ಈ ಪ್ರಸಂಗವು ಬಹಳ ವಿಲಕ್ಷಣದಂತೆ ತೋರುತ್ತದೆ. ನಮಗೆಲ್ಲರಿಗೂ ಇದನ್ನು ಕೇಳುವ ಉತ್ಕಟ ಇಚ್ಛೆ ಇದೆ ಹಾಗೂ ಪ್ರಸಿದ್ಧ ವಚನಕಾರರಾಗಿ ತಾವು ಇಲ್ಲಿಗೆ ಆಗಮಿಸಿರುವಿರಿ. ಐದು ಇಂದ್ರಿಯಗಳಲ್ಲಿ ಕಣ್ಣು ಮತ್ತು ಕಿವಿಗಳು ಎಲ್ಲಕ್ಕಿಂತ ಹೆಚ್ಚು ಕಲ್ಯಾಣಕಾರಿಗಳೆಂದು ತಿಳಿಯಲಾಗಿದೆ. ಏಕೆಂದರೆ ಕೇಳೋದ್ರಿಂದ ವಸ್ತುವಿನ ಜ್ಞಾನ ಉಂಟಾಗುತ್ತೆ ಹಾಗೂ ನೋಡುವುದರಿಂದ ಚಿತ್ತದಲ್ಲಿ ಪ್ರಸನ್ನತೆ ಉಂಟಾಗುತ್ತೆ. ಮಹಾನುಭಾವರೇ, ಕೇಳುವುದರಲ್ಲೂ ಸಾತ್ವಿಕ, ರಾಜಸ, ತಾಮಸ ಎಂಬ ಮೂರು ಪ್ರಕಾರಗಳು ಇವೆ. ಜ್ಞಾನಿಗಳು ಈ ವಿಷಯದಲ್ಲಿ ವಾಸ್ತವಿಕವಾಗಿ ವಿವೇಚಿಸಿರುವರು. ಅವರು ವೇದ, ಶಾಸ್ತ್ರ ಮುಂತಾದವುಗಳ ಶ್ರವಣವನ್ನು ಸಾತ್ವಿಕವೆಂದು, ಸಾಹಿತ್ಯದ ಶ್ರವಣವನ್ನು ರಾಜಸವೆಂದು, ಯುದ್ಧ ಸಂಬಂಧಿ ಹಾಗೂ ಇತರರ ದೋಷಗಳನ್ನು ಪ್ರಕಟಿಸುವ ಮಾತನ್ನು ಕೇಳುವುದು ತಾಮಸವೆಂದು ತಿಳಿಯಲಾಗಿದೆ. ಪ್ರಾಕಾಂಡ ವಿದ್ವಾಂಸರು ಸಾತ್ವಿಕ ಶ್ರವಣದಲ್ಲಿಯೂ ಉತ್ತಮ, ಮಧ್ಯಮ, ನಿಕೃಷ್ಟವೆಂಬ ಮೂರು ಭೇದಗಳನ್ನು ತಿಳಿಸುತ್ತಾರೆ. ಮೋಕ್ಷವನ್ನು ಕರುಣಿಸುವ ಶ್ರವಣವನ್ನು ಉತ್ತಮವೆಂದು, ಸ್ವರ್ಗವನ್ನು ಕರು ಕೊಡಿಸುವುದು ಮಧ್ಯಮವೆಂದು, ಭೋಗಗಳನ್ನು ಕೊಡಿಸುವುದನ್ನು ಅಧಮವೆಂದು ಹೇಳಲಾಗಿದೆ. ವಿದ್ವಾಂಸರು ನಿರ್ಣಯಿಸಿದ್ದರಿಂದ ಈ ಮಾತು ಸ್ಪಷ್ಟವಾಗಿದೆ. ಸಾಹಿತ್ಯವು ಮೂರು ವಿಧದಿಂದ ಇರುತ್ತದೆ. ತನ್ನ ನಾಯಿಕೆಯ ಶೃಂಗಾರದ ವರ್ಣನೆಯನ್ನು ಉತ್ತಮವೆಂದು, ವೇ ವೇಶ್ಯೆಯರ ಶೃಂಗಾರ ವರ್ಣನೆಯನ್ನು ಮಧ್ಯಮವೆಂದು ಮತ್ತು ಪರಸ್ತ್ರೀಯಳ ಶೃಂಗಾರದ ವರ್ಣನೆಯನ್ನು ಅಧಮವೆಂದು ತಿಳಿಯಲಾಗಿದೆ. ತಾಮಸ ಶ್ರವಣದ ಮೂರು ಭೇದಗಳನ್ನು ತಿಳಿಯಬೇಕು. ಶಾಸ್ತ್ರಗಳ ಅವಲೋಕನ ಮಾಡುವ ವಿದ್ವಾಂಸರು ಆತತಾಯಿಗಳೊಡನೆ ಯುದ್ಧದ ಪ್ರಸಂಗವನ್ನು ಕೇಳುವುದು ಉತ್ತಮವಾಗಿದೆ ಎಂದು ಹೇಳಿರುವರು. ಪಾಂಡವರೊಂದಿಗೆ ನಡೆದಂತೆ ವೈರ ಬೆಳೆದು ಶತ್ರುಗಳೊಡನೆ ನಡೆದ ಯುದ್ಧವನ್ನು ಮಧ್ಯಮವೆಂದೂ, ಕಾರಣವಿಲ್ಲದೆ ವಾಗ್ದಾನ ಮಾಡುವ ವಾಗ್ವಾದ ನಡೆದು ಆಗುವ ಜಗಳವನ್ನು ಅಧಮವೆಂದು ಹೇಳಲಾಗಿದೆ. ಆದ್ದರಿಂದ ಮಹಾಮತಿಯೇ, ಪುರಾಣ ಶ್ರವಣವು ಸರ್ವಶ್ರೇಷ್ಠವೆಂಬುದು ಸಿದ್ಧವಾಯಿತು. ಈ ಪಾವನ ಪ್ರಸಂಗವನ್ನು ಕೇಳುವುದರಿಂದ ಬುದ್ಧಿಯು ಬೆಳೆಯುತ್ತದೆ ಹಾಗೂ ತಾ ಪಾಪತಾಪಗಳು ಎಂದೆಂದಿಗೂ ಶಾಂತವಾಗಿ ಹೋಗುವವು. ಅದಕ್ಕಾಗಿ ಮಹಾಬುದ್ಧಿಯುಳ್ಳವರೇ, ಈಗ ಆ ಪುರಾಣ ವಿಷಯಕವಾದ ಪವಿತ್ರ ಕಥೆಯನ್ನು ತಿಳಿಸುವ ಕೃಪೆ ಮಾಡಿರಿ ಅಂತ ಕೇಳ್ತಾರೆ. ಸೂತ ಪುರಾಣಿಕರು ಹೇಳ್ತಾರೆ, ಮಹಾನುಭಾವರೇ, ನಿಮ್ಮೊಳಗೆ ಈ ಪ್ರಸಂಗವನ್ನು ಕೇಳಬೇಕೆಂಬ ಇಚ್ಛೆಯು ಜಾಗೃತವಾಗಿದೆ. ಆದ್ದರಿಂದ ನಾನು ಹೇಳಲು ತತ್ಪರನಾಗಿರುವೆನು. ಇದರಿಂದ ಜಗತ್ತಿನಲ್ಲಿ ನಾನು ಹೇಳಲು ತತ್ಪರನಾಗಿರುವೆನು. ಇದರಿಂದ ಜಗತ್ತಿನಲ್ಲಿ ನಾನು ಮತ್ತು ನೀವು ಕೃತಾರ್ಥರಾದೆವು. ಹಿಂದಿನ ಕಾಲದ ಮಾತು. ಮೂರು ಲೋಕಗಳು ಜಲದಲ್ಲಿ ಮುಳುಗಿ ಹೋಗಿದ್ದವು. ಭಗವಾನ್ ವಿಷ್ಣು ಶೇಷಶೈಯಲ್ಲಿ ಪವಡಿಸಿದ್ದನು. ಅವನ ಕಿವಿಯ ಕೊಳೆಯಿಂದ ಮಧು ಮತ್ತು ಕೈಟಭರೆಂಬ ಇಬ್ಬರು ದಾನವರು ಹುಟ್ಟಿದರು. ಸಮಯಕ್ಕೆ ಸರಿಯಾಗಿ ಸಮುದ್ರದಲ್ಲೇ ಆ ಪ್ರತಾಪಿ ದೈತ್ಯರು ತರುಣರಾದರು. ಈಗ ಅಲ್ಲಿ ಇಲ್ಲಿ ಕುಣಿದು ಕುಪ್ಪಳಿಸಿ ಆಟವಾಡತೊಡಗಿದರು. ಒಮ್ಮೆ ಆ ಸ್ಥೂಲಕಾಯ ದಾನವರು ಯುದ್ಧ ಸಮುದ್ರದಲ್ಲಿ ಆಟವಾಡುತ್ತಿದ್ದರು. ಅಷ್ಟರಲ್ಲಿ ಆ ಸಹೋದರರಿಬ್ಬರು ಮನಸ್ಸಿನಲ್ಲೇ ಯೋಚಿಸತೊಡಗಿದರು. ಕಾರಣವಿಲ್ಲದೆ ಕಾರ್ಯ ನಡೆಯುವುದು ಸಂಭವವಿಲ್ಲ. ಎಲ್ಲ ಕಡೆಗೂ ಈ ನಿಯಮ ಅನ್ವಯಿಸುತ್ತದೆ. ಆಧಾರವಿಲ್ಲದೆ ಅಧೇಯವು ಹೇಗೆ ನಿಲ್ಲಬಲ್ಲದು? ಆಧಾರಾಧೇಯ ಭಾವವು ಸರ್ವಥಾ ಸಿದ್ಧವಾಗಿದೆ ಎಂದೇ ನಮಗೆ ಅನಿಸುತ್ತದೆ. ಹಾಗಾದರೆ ಈ ಸುಖದಾಯಕ ಅಗಾಧ ಜಲವು ಯಾವುದರ ಮೇಲೆ ನಿಂತಿದೆ? ಯಾರು ಇದನ್ನು ಉತ್ಪತ್ತಿ ಮಾಡಿದರು? ಏಕೆ ಮಾಡಿದರು? ಈ ಜಲದಲ್ಲಿ ನಾವು ಎಲ್ಲಿಂದ ಬಂದೆವು? ಏಕೆ ಹುಟ್ಟಿದೆವು? ನಮ್ಮ ಜನ್ಮದಾತ ಯಾರು? ಆ ಜನ್ಮದಾತೃ ತಂದೆಯು ಎಲ್ಲಿರುವನು? ಇತ್ಯಾದಿ ಪ್ರಶ್ನೆಗಳು ಅವರ ಮನಸ್ಸಿನಲ್ಲಿ ಉತ್ಪನ್ನವಾದವು. ಇದನ್ನು ನಾವು ಇದನ್ನು ಖಂಡಿತವಾಗಿ ತಿಳ್ಕೋಬೇಕಂತ ನಿಶ್ಚಯ ಮಾಡಿದರು. ಸೂತ ಪುರಾಣಿಕರು ಹೇಳ್ತಾರೆ, ನಿಜ ಸ್ಥಿತಿಯನ್ನು ತಿಳಿಯಲು ಪ್ರಯತ್ನಿಸಿದರೂ ಮಧು ಕೈಟಭರು ಯಾವುದೇ ನಿರ್ಣಯಕ್ಕೆ ಬರದಾದರು. ಆಗ ಮಧು ತನ್ನ ತಮ್ಮ ಕೈಟಭನ ಬಳಿಯಲ್ಲೇ ಇದ್ದನು. ಕೈಟಭನು ಇಂತೆಂದನು: ಅಣ್ಣ ಮಧುವೆ, ಈ ಜಲದಲ್ಲಿ ನಮ್ಮ ಅಸ್ತಿತ್ವವನ್ನು ಸದಾಕಾಲ ಇಡುವವಳು ಭಗವತಿ ಶಕ್ತಿಯೇ ಆಗಿದ್ದಾಳೆ. ಆಕೆಯಲ್ಲಿ ಅಪಾರ ಬಲವಿದೆ. ಆ ಶಕ್ತಿಯು ಎಂದೂ ನಾಶವಾಗುವುದಿಲ್ಲ. ನನ್ನ ತಿಳುವಳಿಕೆಯಂತೆ ಅವಳೇ ಈ ಕಾರ್ಯದ ಕಾರಣಳಾಗಿದ್ದಾಳೆ. ಆಕೆಯೇ ಈ ವಿಸ್ತಾರವಾದ ಜಲವನ್ನು ರಚಿಸುವವಳು ಹಾಗೂ ಅವಳು ಆಧಾರದಿಂದಲೇ ಈ ಜಲವು ನಿಂತಿದೆ. ಅವಳ ಆಧಾರದಿಂದಲೇ ಈ ಜಲವು ನಿಂತಿದೆ. ಆ ಪರಮಾರಾಧ್ಯ ಶಕ್ತಿಯೇ ನಮ್ಮ ಉತ್ಪತ್ತಿಗೆ ಕಾರಣಳಾಗಿದ್ದಾಳೆ. ಈ ಪ್ರಕಾರ ವಾಸ್ತವಿಕ ರಹಸ್ಯವನ್ನು ತಿಳಿಯಲಿಕ್ಕಾಗಿ ಮಧುಕೈಟಭರ ಮನಸ್ಸು ವ್ಯಸ್ತ್ರವಾಗಿತ್ತು. ಇನ್ನೂ ಬುದ್ಧಿಯು ಯಾವುದೇ ನಿರ್ಣಯಕ್ಕೆ ಬರದಿದ್ದಾಗಲೇ ಆಕಾಶದಲ್ಲಿ ಪ್ರತಿಧ್ವನಿಸುವ ಸುಂದರ ವಾಗ್ಬೀಜವು ಕೇಳಿಬಂತು. ಅದನ್ನು ಕೇಳಿ ಅವರಿಬ್ಬರೂ ಅದನ್ನು ಅಭ್ಯಾಸ ಮಾಡತೊಡಗಿದರು. ಆಗ ಆ ವಾಗ್ಬೀಜದ ಆಕೃತಿ ಆಕಾಶದಲ್ಲಿ ಮಿಂಚಿನಂತೆ ಹೊಳೆಯುತ್ತಿತ್ತು. ಮತ್ತೆ ಅವರು ಇದೇ ಮಂತ್ರವಾಗಿದೆ, ಇದರಲ್ಲಿ ಯಾವುದೇ ಸಂದೇಹವೇ ಇಲ್ಲ ಎಂದು ವಿಚಾರ ಮಾಡಿ ಧ್ಯಾನ ಮಾಡಿದಾಗ ಅದೇ ಸಗುಣ ಮಂತ್ರದ ಸ್ವರೂಪವು ಗೋಚರಿಸಿತು. ಈಗ ಅವರು ಅದೇ ಮಂತ್ರದ ಧ್ಯಾನ ಮತ್ತು ಜಪ ಮಾಡಲು ತೊಡಗಿದರು. ಅನ್ನ ನೀರು ಬಿಟ್ಟು ಬಿಟ್ಟರು. ಮನಸ್ಸು ಇಂದ್ರಿಯಗಳ ಮೇಲೆ ವಿಜಯವನ್ನು ಪಡೆದರು. ಹೀಗೆ ಒಂದು ಸಾವಿರ ವರ್ಷಗಳವರೆಗೆ ಅವರು ಕಠಿಣವಾದ ತಪಸ್ಸನ್ನು ಮಾಡಿದರು. ಹೀಗಿರುವಾಗ ಆ ಪರಮಾರಾಧ್ಯ ಶಕ್ತಿಯು ಮಧುಕೈಟಭರಿಗೆ ಪ್ರಸನ್ನಳಾದಳು. ಆಗ ಅವರು ನಿಶ್ಚಿಂತರಾಗಿ ತಪಸ್ಸನ್ನು ಮಾಡುತ್ತಿದ್ದರು. ಅವರ ಸ್ಥಿತಿಯನ್ನು ನೋಡಿ ಶಕ್ತಿಯ ಮನಸ್ಸು ಕೃಪೆಯಿಂದ ತುಂಬಿ ಹೋಯಿತು. ಆದ್ದರಿಂದ ಆಕಾಶವಾಣಿಯು ನುಡಿಯಿತು, ದೈತ್ಯರಿರ, ನಿಮ್ಮ ತಪಸ್ಸಿನಿಂದ ನಾನು ಪ್ರಸನ್ನಳಾಗಿದ್ದೇನೆ. ನಿಮ್ಮಿಚ್ಛೆಯಂತೆ ವರವನ್ನು ಕೇಳಿ, ನಾನು ಅದನ್ನು ನಾನು ಪೂರ್ಣಗೊಳಿಸ್ತೇನೆ ಅಂತ ಹೇಳಿದ್ಲು ದೇವಿ. ಸೂತರು ಹೇಳ್ತಾರೆ, ಹೀಗೆ ಆಕಾಶವಾಣಿಯನ್ನು ಕೇಳಿ ಮಧುಕೈಟಭರು ಸುಂದರ ವ್ರತವನ್ನು ಪಾಲಿಸುವ ದೇವಿಯೇ, ನೀನು ನಮಗೆ ಸ್ವೇಚ್ಛಾ ಮರಣದ ವರವನ್ನು ಕೊಡುವ ಕೃಪೆ ಮಾಡಬೇಕು ಎಂದು ನುಡಿದರು. ಆಕಾಶವಾಣಿ ಹೇಳಿತು, ದೈತ್ಯರಿರ, ನನ್ನ ಕೃಪೆಯಿಂದ ನೀವು ಇಚ್ಛಿಸಿದಾಗಲೇ ಮೃತ್ಯುವು ನಿಮ್ಮನ್ನು ಕೊಂದೀತು. ಇದು ನಿಶ್ಚಯವಾಗಿದೆ. ದೇವತೆಗಳು ದಾನವರು ಯಾರೂ ನಿಮ್ಮನ್ನು ಪರಾಜಿತಗೊಳಿಸೋದಕ್ಕೆ ಆಗೋದಿಲ್ಲ ಅಂತ ಸೂತ ಪುರಾಣಿಕರು ಹೇಳ್ತಾರೆ. ದೇವಿಯು ಹೀಗೆ ವರವನ್ನು ಕೊಟ್ಟಾಗ ಮಧುಕೈಟಭರು ಅತ್ಯಂತ ಅಭಿಮಾನಿಗಳಾದರು. ಈಗ ಅವರು ಸಮುದ್ರದ ಜಲಚರ ಜಲಚರಗಳೊಂದಿಗೆ ಕ್ರೀಡಿಸತೊಡಗಿದರು. ದ್ವಿಜರಿರ, ಸ್ವಲ್ಪ ಸಮಯದ ಬಳಿಕ ಒಂದು ದಿನ ಅಕಸ್ಮಾತ್ತಾಗಿ ಪ್ರಜಾಪತಿ ಬ್ರಹ್ಮದೇವರ ಮೇಲೆ ಅವರ ಕಣ್ಣು ಬಿತ್ತು. ಬ್ರಹ್ಮನು ಕಮಲಾಸನದಲ್ಲಿ ವಿರಾಜಮಾನನಾಗಿದ್ದನು. ಮಧು ಮತ್ತು ಕೈಟಭರಲ್ಲಿ ಅಪಾರ ಬಲವಿತ್ತು. ಬ್ರಹ್ಮನನ್ನು ನೋಡಿ ಅವರಿಗೆ ಅಪಾರ ಹರ್ಷವಾಯಿತು. ಯುದ್ಧದ ಇಚ್ಛೆಯನ್ನು ಪ್ರಕಟಿಸುತ್ತಾ ಅವರು ಪಿತಾಮಹರಲ್ಲಿ, ಸುರತನೇ, ನೀನು ನಮ್ಮೊಡನೆ ಯುದ್ಧವನ್ನು ಮಾಡು. ಯುದ್ಧವನ್ನು ಮಾಡುವ ಇಚ್ಛೆ ಇಲ್ಲದಿದ್ದರೆ ಹೊರಟು ಹೋಗು. ಏಕೆಂದರೆ ನಿನ್ನಲ್ಲಿ ಶಕ್ತಿ ಇಲ್ಲ ಇಲ್ಲದಿದ್ದ ಮೇಲೆ ಈ ಉತ್ತಮ ಆಸನದಲ್ಲಿ ಕುಳಿತುಕೊಳ್ಳುವ ಅಧಿಕಾರ ನಿನಗಿಲ್ಲ.
ಮಧು ಕೈಟಭರ ಈ ಮಾತು ಕೇಳಿ ಬ್ರಹ್ಮದೇವರಿಗೆ ಬಹಳ ಚಿಂತೆ ಉಂಟಾಯಿತು. ಅವರ ಎಲ್ಲ ಸಮಯವೂ ತಪಸ್ಸಿನಲ್ಲೇ ಕಳೆದು ಹೋಗಿತ್ತು. ಆದ್ದರಿಂದ ಅತ್ಯಂತ ಶೂರರಾದ ಮಧುಕೈಟಭರನ್ನು ನೋಡಿ ಈಗ ನಾನೇನು ಮಾಡಲಿ ಅಂತ ಯೋಚಿಸುತ್ತಾ ಚಿಂತೆಯ ಅಲೆಗಳೇ ಏಳತೊಡಗಿದವು. ಅವರು ಸ್ವತಃ ಯಾವುದೇ ನಿಶ್ಚಯಕ್ಕೆ ಬರದೇ ಹೋದರು. ಸೂತ ಪುರಾಣಿಕರು ಹೇಳ್ತಾರೆ, ಮತ್ತೆ ಮಧುಕೈಟಭರು ಬಹಳ ಬಲಶಾಲಿಗಳಾಗಿದ್ದರು. ಅವರನ್ನು ನೋಡಿ ಬ್ರಹ್ಮದೇವರು ಉಪಾಯ ಯೋಚಿಸತೊಡಗಿದರು. ಎಲ್ಲ ಶಾಸ್ತ್ರಗಳು ಅವರಿಗೆ ತಿಳಿದಿತ್ತು. ಯುದ್ಧ ಸಂಬಂಧಿ ಸಾಮದಾನ ದಂಡ ಭೇದ ಮೊದಲಾದ ಅನೇಕ ಉಪಾಯಗಳು ಅವರ ಮುಂದೆ ಸುಳಿದವು. ಈ ರಾಕ್ಷಸರಲ್ಲಿ ವಾಸ್ತವಿಕ ಬಲ ಎಷ್ಟಿದೆ ನನಗೆ ನಿಶ್ಚಿತವಾಗಿ ಏನೂ ಗೊತ್ತಿಲ್ಲ. ಶತ್ರುವಿನ ಬಲವನ್ನು ತಿಳಿದೇ ಯುದ್ಧದಲ್ಲಿ ಪ್ರವೃತ್ತನಾಗುವುದು ಸರಿಯಲ್ಲ. ಇವರು ಬಹಳ ದುಷ್ಟರು, ಗರ್ವಿಷ್ಠರೂ ಆಗಿದ್ದಾರೆ. ನಾನು ಇವರಲ್ಲಿ ವಿನಂತಿಸಿಕೊಂಡರೆ ನಾನು ಸ್ವತಃ ನನ್ನ ದುರ್ಬಲತೆಯನ್ನು ಪ್ರಮಾಣಿಸಿದಂತೆ ಅವರು ತಿಳಿದುಕೊಳ್ಳುವರು. ಮತ್ತೆ ನಾನು ನಿರ್ಬಲನೆಂದು ಸಿದ್ಧವಾದಾಗ ಇಬ್ಬರಲ್ಲಿ ಒಬ್ಬನು ನನ್ನನ್ನು ಕೊಂದು ಹಾಕುವನು. ಇಂತಹ ಸ್ಥಿತಿಯಲ್ಲಿ ಏನನ್ನಾದರೂ ಕೊಟ್ಟು ಕೆಲಸ ಮಾಡಿಕೊಳ್ಳುವುದು ಸರಿಯಾಗದು.